ಡಿಸೆಂಬರ್ ಇಪ್ಪತ್ತರಿಂದ ಮೂರು ದಿನಗಳ ಕಾಲ ನಡೆಯಲಿರುವ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಹಿನ್ನೆಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಸೌಹಾರ್ದ ನಾಗರಿಕ ವೇದಿಕೆ ಮತ್ತು ವಿವಿಧ ಸಂಘಟನೆಗಳು ವತಿಯಿಂದ ಪಟ್ಟಣದಲ್ಲಿ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಮುಖಂಡರುಗಳಿಂದ ಬೃಹತ್ ಜಾಗೃತಿ ಜಾಥಾ ನಡೆಸಲಾಯಿತು. ಪಟ್ಟಣದ ತಾಲೂಕು ಪಂಚಾಯಿತಿ ಹಾಗೂ ಕಚೇರಿ ಮುಂಭಾಗದಲ್ಲಿ ಪುರಸಭಾಧ್ಯಕ್ಷ ಪುಟ್ಟಸ್ವಾಮಿ ಸಾರೋಟದಲ್ಲಿದ್ದ ಭುವನೇಶ್ವರಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು. ಬಳಿಕ ಸಾರೋಟದಲ್ಲಿ ಭುವನೇಶ್ವರಿ ಭಾವಚಿತ್ರವಿಟ್ಟು ನಗಾರಿ, ಪೂಜಾ ಕುಣಿತ, ಪೂರ್ಣ ಕುಂಭದೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಭಾವಚಿತ್ರ, ಕರ್ನಾಟಕ ರತ್ನ ಪ್ರಶಸ್ತಿ ವಿಜೇತರ ಭಾವಚಿತ್ರ ಹಾಗೂ ಕನ್ನಡ ಬಾವುಟದೊಂದಿಗೆ ಮೆರವಣಿಗೆ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಪುರಸಭಾಧ್ಯಕ್ಷ ಪುಟ್ಟಸ್ವಾಮಿ, ಉಪಾಧ್ಯಕ್ಷ ಬಸವರಾಜು, ಕುರುಬರ ಸಂಘದ ರಾಜ್ಯ ಉಪಾಧ್ಯಕ್ಷ ಪುಟ್ಟ ಬಸವಯ್ಯ, ಕಸಾಪ ಅಧ್ಯಕ್ಷ ಚೇತನ್ ಕುಮಾರ್, ಪುರಸಭಾ ಸದಸ್ಯರಾದ ನಂದಕುಮಾರ್, ರಾಜಶೇಖರ್, ನುರುಲ್ಲಾ, ಬಸವರಾಜ್, ರವಿ, ಬಸವರಾಜ್, ಟಿಎಪಿಸಿಎಂಎಸ್ ನಿರ್ದೇಶಕ ದ್ಯಾಪೇಗೌಡ ದೇವರಾಜ್, ರೋಟರಿ ಸಂಸ್ಥೆಯ ಸುರೇಶ್, ಮಾಜಿ ಪುರಸಭಾಧ್ಯಕ್ಷ ದೊಡ್ಡಯ್ಯ, ದಯಾಶಂಕರ್, ಶಿವಮಾದೇಗೌಡ, ಸಾಲುಮರದ ನಾಗರಾಜು, ಮುಖಂಡರಾದ ಎಂಎಲ್ ಚೌಡಯ್ಯ, ಎನ್ಎಲ್ ಭರತ್ರಾಜ್, ರುದ್ರಣ್ಣ, ಶಾಲಾ ಮಕ್ಕಳು, ಪೊಲೀಸರು, ವಿವಿಧ ಸಂಘಟನೆಯ ಮುಖಂಡರು ಸೇರಿದಂತೆ ಹಲವರಿದ್ದರು.
ನಾವು ಕನ್ನಡ ರಥವನ್ನು ಸ್ವಾಗತಿಸಿ ಮತ್ತೆ ಹಸ್ತಾಂತರಿಸಿದ್ದೇವೆ. ಅದರ ಪ್ರಯುಕ್ತ ಅದ್ದೂರಿಯಾಗಿ ಕೆಲವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ವಿ.
ನಾನು ಅವತ್ತು ಕೇಳಿದ್ದಿಷ್ಟೇ, ಕನ್ನಡವನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ಹೆಸರಾಯ್ತು ಕರ್ನಾಟಕ, ಉಸಿರಾಗಿರ್ಲಿ ಕನ್ನಡ ಅಂತ ನಮ್ಮಲ್ಲಿ ಏನ್ ನಾವು ನಾಣ್ಣುಡಿ ಇದೆ, ಅದಕ್ಕೆಲ್ಲರೂ ಸಹಕಾರದಿಂದ ವರ್ತನೆ ಮಾಡಬೇಕು. ಇಲ್ಲಿ ನೋಡಿದ್ರೆ ಬಹಳ ಅತ್ಯಂತ ಸಂತೋಷ ಆಗತ್ತೆ. ಜಾತಿ ಮತ ಭೇದ ಮರೆತು ಎಲ್ಲ ಸಂಘ ಸಂಸ್ಥೆಗಳು ಎಲ್ಲ ನಾವೆಲ್ಲ ಕನ್ನಡಿಗರು ಅಂತ ತಾವೆಲ್ಲ ಬಂದಿರೋದು ಬಹಳ ಸಂತೋಷವಾಗಿರ್ತಕ್ಕಂಥದ್ದು. ಇದು ಇದೇ ರೀತಿ ಇರ್ಲಿ. ನಮ್ಮ ಭಾಷೆಯನ್ನು ಉಳಿಸ್ಬೇಕು ಅಂತಂದ್ರೆ ಅದು ಕೃತಿ ಇರ್ಬೋದು, ಸಾಹಿತ್ಯ ಇರ್ಬೋದು, ಜಾನಪದ ಇರ್ಬೋದು, ಮಾತಿರ್ಬೋದು, ಬರವಣಿಗೆ ಇರ್ಬೋದು, ಕಾವ್ಯಗಳಿರ್ಬೋದು. ಈ ಒಂದು ಪರಂಪರೆಯನ್ನು ಉಳಿಸಿ ಬೆಳೆಸ್ಬೇಕು ಅಂತಂದ್ರೆ ಈ ನಿಟ್ಟಿನಲ್ಲಿ ನಾವು ಪೋಷಣೆ ಮಾಡಬೇಕು, ಮತ್ತೆ ನೆಕ್ಸ್ಟ್ ಜನರೇಷನ್ಗೆ ಪಾಸ್ ಆನ್ ಮಾಡಬೇಕು. ಸೊ ಇದನ್ನೆಲ್ಲ ನಾವು ಅರ್ಥಕೊಂಡು ನಾವು ಇದನ್ನ ಇದ್ರ ಬಗ್ಗೆ ಕಾಳಜಿ ವಹಿಸಿ ಎಲ್ಲ ಕಡೆ ಪ್ರಚಾರ ಮಾಡ್ಕೊಂಡು ಬಂದು ಮನ ಮುಟ್ಟೋ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ಮಾಡಿ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ತಮ್ಮನ್ನೆಲ್ಲ ಕೇಳ್ಕೊಳ್ತಾ ಇರ್ತೀವಿ. ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ, ತಾವೆಲ್ಲರೂ ಪ್ರತಿ ಮನೆಯಿಂದ ಪ್ರತಿಯೊಬ್ಬರು ಬಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತೇವೆ.
ರೀತಿಯ ಪ್ರತಿಯೊಬ್ಬರು ಸಹ ಕನ್ನಡ ಅಭಿಮಾನಿಗಳು ಆ, ಅವ್ರ ಅಂಗಡಿ ಮೇಲೆ ದೀಪಾಲಂಕಾರ ಮಾಡಬೇಕು, ಕಡ್ಡಾಯವಾಗಿ ಬಾವುಟಗಳು ಹಾಕ್ಬೇಕು, ಆದಷ್ಟು ಮನೆಗಳಲ್ಲೂ ವ್ಯವಸ್ಥೆ ಮಾಡಬೇಕು ಅಂತ ಮನವಿ ಮಾಡ್ಕೊಳ್ತೀವಿ. ದಯವಿಟ್ಟು ಆ ಕಡೆ ಗಮನ ಕೊಡಿ. ಮಳವಳ್ಳಿ ತಾಲೂಕಲ್ಲಿ ಒಂದು ಕನ್ನಡ ಒಂದು ಬೆಳೆಸಬೇಕು ಅಂತ ಸಾಹೇಬ್ ಹೇಳ್ತಾರೆ. ನಾವೆಲ್ಲ ಇನ್ನು ಮುಂದಕ್ಕೆ ಕನ್ನಡ ಬೆಳೆಸೋದ್ರಲ್ಲಿ ಎಲ್ಲರೂ ತಯಾರಾಗಿರೋಣ ಅಂತ ಹೇಳ್ತಾ ಆ, ಮುಂದಕ್ಕೆ ಹೋಗೋಣ. ಈಗ I B ಗಂಟೆ I B ಅಂತ ಎರಡು ನಿಮಿಷ ಸರ್, ಒಂದು ಸರ್.